ಮಕರ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯ. ರಾಶಿಸ್ವಾಮಿ ಶನಿ, ತತ್ವ ಭೂತತ್ವ ಅಧಿಪತಿ. ಗ್ರಹ ಸ್ಥಿತಿ: ಶನಿ ತನ್ನ ಸ್ವಗೃಹದಲ್ಲಿರುವುದರಿಂದ ಈ ತಿಂಗಳು ಶ್ರಮದ ಫಲ ದೊರೆಯುವ ಕಾಲ. ಗ್ರಹಸ್ಥಿತಿ: ಶನಿ ನಿಮ್ಮ ರಾಶಿಯಲ್ಲಿರುವ ಶನಿ ಧೈರ್ಯ, ತಾಳ್ಮೆ ಮತ್ತು ಶ್ರಮದಿಂದ ಫಲ ನೀಡುವ ಕಾಲ. ಆದರೆ ಕೆಲಸಗಳಲ್ಲಿ ನಿಧಾನತೆ ಕಾಣಬಹುದು. ಗುರು ಬೃಹಸ್ಪತಿ ವ್ಯವಹಾರ ಮತ್ತು ಹಣದ ವಿಷಯದಲ್ಲಿ ಉತ್ತಮ ಪ್ರಗತಿ, ಹೊಸ ಅವಕಾಶಗಳು ಬರಬಹುದು. ಕುಜ ಮಂಗಳ ಕೆಲಸದ ಸ್ಥಳದಲ್ಲಿ ಸ್ಪರ್ಧೆ ಹೆಚ್ಚಾದರೂ ನಿಮ್ಮ ಶಿಸ್ತಿನಿಂದ ಗೆಲುವು ನಿಮ್ಮದೇ. ರಾಹು ಮತ್ತು ಕೇತು ಮಾನಸಿಕ ಒತ್ತಡ ಮತ್ತು ಅನಿರೀಕ್ಷಿತ ಪ್ರಮಾಣ ಸಾಧ್ಯತೆ. ಉದ್ಯೋಗದಲ್ಲಿ ಕೆಲಸದಲ್ಲಿ ನಿಮಗೆ ಹೊಸ ಜವಾಬ್ದಾರಿಗಳು ಸಿಗುವ ಸಾಧ್ಯತೆ. ಹಳೆಯ ಯೋಜನೆಗಳು ಫಲ ನೀಡಲಾರಂಭಿಸುತ್ತವೆ. ವ್ಯಾಪಾರಿಗಳಿಗೆ ಹೊಸ ಸಂಬಂಧಗಳು ಬರಬಹುದು. ಆದರೆ ಸಹಿಯನ್ನು ಮಾಡುವ ಮೊದಲು ಎಲ್ಲವನ್ನೂ ಪರಿಶೀಲಿಸಿ. ಹಣಕಾಸಿನ ಸ್ಥಿತಿ: ಹಣದ ಹರಿವು ಸ್ಥಿರವಾಗುತ್ತದೆ. ಅನಗತ್ಯ ಖರ್ಚುಗಳಿಂದ ದೂರವಿರಿ. ಹೂಡಿಕೆ ಮಾಡಲು ಇದು ಸೌಮ್ಯ ಕಾಲ, ಆದರೆ ಸಲಹೆ ಪಡೆದು ಮಾತ್ರ ಹೂಡಿಕೆ ಮಾಡಿ. ಪ್ರೇಮದಲ್ಲಿ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಸಹನೆ ಮುಖ್ಯ. ಪ್ರೇಮಿಗಳ ಸಂಬಂಧದ ಹೆಚ್ಚು ಬಲವಾಗುವ ಕಾಲ. ಮನೆಗೆ ಸಂತೋಷ ಸುದ್ದಿ ಬರಬಹುದು. ಆರೋಗ್ಯದಲ್ಲಿ ಒತ್ತಡದಿಂದ ಉಂಟಾಗುವ ತಲೆನೋವು ಅಥವಾ ನಿದ್ರಾಹೀನತೆ ಸಾಧ್ಯತೆ. ಪ್ರತಿದಿನ ನಡಿಗೆ ಅಥವಾ ಯೋಗ ಮಾಡುವುದು ಒಳ್ಳೆಯದು. ಆಧ್ಯಾತ್ಮಿಕ ಮತ್ತು ಶುಭ ಕಾರ್ಯ: ದೇವಾಲಯ ಭೇಟಿಗೆ ಇದು ಉತ್ತಮ ಸಮಯ. ಶನಿಗೆ ನೈವೇದ್ಯ, ಎಳ್ಳೆಣ್ಣೆ ದೀಪ ಮತ್ತು ಹನುಮಾನ್ ಪೂಜೆ ಶುಭ ಫಲ ನೀಡುತ್ತದೆ. ಶುಭ ದಿನಗಳು: 5, 11, 18, 24. ಅಶುಭ ದಿನಗಳು: 7, 13, 22. ಶುಭರತ್ನ ನೀಲಮಣಿ. ಪರಿಹಾರ: ಶನಿ ಪಾಠ ಅಥವಾ ಹನುಮಾನ್ ಚಾಲೀಸ ಪಠಣೆ ಮಾಡಬೇಕು. ಸಾಮಾನ್ಯ ಭಾಗ್ಯ: ಈ ತಿಂಗಳು ನಿಮ್ಮ ಶ್ರಮ ಮತ್ತು ಶಿಸ್ತಿನ ಫಲ ದೊರೆಯುವ ಸಮಯ. ಪ್ರಾರಂಭದಲ್ಲಿ ಕೆಲವು ಅಡೆತಡೆಗಳಿದ್ದರೂ ಮಧ್ಯ ತಿಂಗಳಿನಲ್ಲಿ ಅದೃಷ್ಟದ ಸಹಕರಿಸುತ್ತದೆ. ಹಳೆಯ ಕಷ್ಟಗಳಿಂದ ಮುಕ್ತಿ ಕಂಡು ಹೊಸ ದಿಕ್ಕಿನಲ್ಲಿ ಮುಂದೆ ಸಾಗುವ ಶಕ್ತಿ ಸಿಗುತ್ತದೆ. ಉದ್ಯೋಗದಲ್ಲಿರುವವರಿಗೆ ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ. ಕೆಲಸದಲ್ಲಿ ತಡವಾದರೂ ಫಲ ಪ್ರಾಪ್ತಿಯಾಗುತ್ತದೆ. ಕಚೇರಿಯಲ್ಲಿ ಹೊಸ ನಿಯಮ ಅಥವಾ ಬದಲಾವಣೆಗಳು ಆಗಬಹುದು, ಅದಕ್ಕೆ ಹೊಂದಿಕೊಳ್ಳಬೇಕು. ವಿದೇಶ ಸಂಬಂಧಿತ ಕೆಲಸಗಳಲ್ಲಿ ಉತ್ತಮ ಪ್ರಗತಿ. ವ್ಯಾಪಾರಿಗಳಿಗೆ ಹೊಸ ಪಾಲುದಾರಿಕೆ ಮಾಡಬೇಡಿ, ಹಳೆಯ ಪಾಲುದಾರರ ಮೇಲೆಯೇ ನಂಬಿಕೆ ಇಡಿ. ವ್ಯಾಪಾರ ವಿಸ್ತರಣೆಗೆ ಇದು ಸರಿಯಾದ ತಿಂಗಳು ಅಲ್ಲ, ಆದರೆ ಯೋಜನೆ ಮಾಡಲು ಸೂಕ್ತ ಸಮಯ. ಜಮೀನಿನಲ್ಲಿ ಅಥವಾ ಬಂಗಾರದಲ್ಲಿ ಹೂಡಿಕೆ ಮಾಡಿದರೆ ದೀರ್ಘಕಾಲದ ಲಾಭ.
ಪ್ರೇಮ ಮತ್ತು ವಿವಾಹ ಜೀವನದಲ್ಲಿ ವಿವಾಹಿತರಿಗೆ ಕುಟುಂಬ ಶಾಂತಿ ಸ್ವಲ್ಪ ಕದಗಬಹುದು ಸಮಯ. ತಾಳ್ಮೆಯಿಂದ ಮಾತನಾಡುವುದು ಒಳ್ಳೆಯದು. ಪ್ರೇಮ ಸಂಬಂಧಗಳಲ್ಲಿ ವಿಶ್ವಾಸ ಮುಖ್ಯ. ತಪ್ಪು ಅರ್ಥದಿಂದ ದೂರವಿರಿ. ಒಂಟಿಯಾಗಿರುವವರಿಗೆ ಹೊಸ ವ್ಯಕ್ತಿಯ ಪರಿಚಯವಾಗುವ ಸಾಧ್ಯತೆ ಇದೆ. ಆಧ್ಯಾತ್ಮಿಕ ಮತ್ತು ಪೂಜೆ. ಈ ತಿಂಗಳು ಶನಿದೇವರ ಉಪಾಸನೆ ಅತ್ಯಂತ ಶ್ರೇಷ್ಠ. ಶನಿವಾರದಂದು ಎಳ್ಳೆಣ್ಣೆಯ ದೀಪ ಹಚ್ಚಿ ಓಂ ಶ್ರೀ ಶನೇಶ್ವರಾಯ ನಮಃ ಮಂತ್ರವನ್ನು ಮಾಡಿದರೆ ಶನಿ ಶಾಂತಿಯಾಗುತ್ತದೆ. ಹನುಮಾನ್ ದೇವರ ಆರಾಧನೆ ಮಾಡಿದರೆ ದುಷ್ಟಗ್ರಹದ ಪ್ರಭಾವ ಕಡಿಮೆಯಾಗುತ್ತದೆ. ಆರೋಗ್ಯ. ಮೊಣಕಾಲು, ಬೆನ್ನು ಅಥವಾ ತಲೆ ಸಂಬಂಧಿತ ನೋವುಗಳು ಕಾಣಬಹುದು. ಆರೋಗ್ಯದಲ್ಲಿ ನಿಯಮ, ಹೆಚ್ಚು ನೀರು ಕುಡಿಯುವುದು ಅಥವಾ ಸಮಯಕ್ಕೆ ನಿದ್ರೆ ಮಾಡುವುದು ಅಗತ್ಯ. ಕಾಫಿ, ಚಹಾ ಹೆಚ್ಚು ಸೇವಿಸದಿರಿ. ಶುಭ ಸಲಹೆ. ಹಳೆಯ ಕರ್ಮದ ಫಲಗಳು ಈ ತಿಂಗಳಿನಲ್ಲಿ ತೋರುತ್ತವೆ. ಶಾಂತಿ ಮತ್ತು ಪ್ರಾಮಾಣಿಕತೆ ಉಳಿಸಿಕೊಳ್ಳಿ. ಹಿರಿಯರ ಆಶೀರ್ವಾದ ಪಡೆಯುವುದು ಅತ್ಯಂತ ಅಗತ್ಯ. ಹೊಸ ವಾಹನ ಅಥವಾ ಆಸ್ತಿ ಖರೀದಿ ಮಧ್ಯ ತಿಂಗಳ ನಂತರ ಸೂಕ್ತ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.